ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಶೇಖರ್. ಮಿಸ್ಟರ್ ಸೂಪರ್ ಪ್ಲಸ್ನ ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಂತಂದರೆ, ಇವತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ ಇವತ್ತೊಂದು ಹೊಸ ಶಾಪನ್ನು ಓಪನಿಂಗ್ ಆಗ್ತಾ ಉಂಟು. ಅದು ಸಿಂಧೂರ ಪ್ರಾಕೃತಿಕ ಪೇಂಟ್ಸ್ ಅಂತ ಹೇಳ್ಬಿಟ್ಟು. ಇದು ಕುಮಟಾ ತಾಲೂಕಿನ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವಂತಹ ಭಂಡಾರ್ಕರ್ ಆಟೋಮೊಬೈಲ್ ಎದುರುಗಡೆ ಇದೆ ಈ ಶಾಪು. ಇದು ಇವತ್ತು ಉದ್ಘಾಟನೆಗೊಳ್ಳಲಿದೆ. ನನಗೆ ಈ ಸಿಂಧೂರ ಪ್ರಾಕೃತಿಕ ಪೇಂಟ್ ಬಗ್ಗೆ ಒಂದು ವಿಶೇಷವಾಗಿ ಅರ್ಥ ಏನಾಗಲಿಲ್ಲ ಅಂತಂದರೆ, ಸಿಂಧೂರ ಅಂತ ಯಾಕಿಟ್ಟರು ಅಂತ ಗೊತ್ತಾಗಲಿಲ್ಲ. ಈ ವಿಚಾರವಾಗಿ ನಾನು ನಮ್ಮ ಆತ್ಮೀಯರಾದಂತಹ ಅಣ್ಣಪ್ಪ ನಾಯ್ಕರವ್ರನ್ನ ಕೇಳಿದವಾಗ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಗಳನ್ನು ಅವರು ನಮಗೆ ಕೊಡ್ತಾ ಹೋದರು. ಇದು ವಿಶೇಷವಾಗಿ ಇದನ್ನು ಪ್ರಾಕೃತಿಕ ಪೇಂಟ್ ಅಂತ ಹೇಳೋದಕ್ಕೆ ಕಾರಣ ಅಂತಂದರೆ, ಇದು ಗೋಮಾತೆ ಉಳಿಸಲು ಕೈ ಜೋಡಿಸುವಂತಹ ಒಂದು ಕಾರ್ಯಕ್ರಮ. ದೇಸಿ ಹಸುವಿನ ಸಗಣಿಯಿಂದ ತಯಾರಾಗುವಂತಹ ಬಣ್ಣ ಇದಾಗಿದೆ ಅಂತ ಅವರು ಹೇಳಿದರು. ಹಾಗಾದರೆ ಈ ಒಂದು ಸಿಂಧೂರ ಪ್ರಾಕೃತಿಕ ಪೇಂಟ್ನ ಉಪಯೋಗವೇನು, ಯಾಕೆ ನಾವು ಇದನ್ನು ಕೊಂಡ್ಕೋಬೇಕು, ಯಾಕೆ ನಮಗಿದು ಉಪಯುಕ್ತ ಅನ್ನೋದನ್ನು ಅವ್ರ ಹತ್ರ ನಾನು ಕೇಳಿದವಾಗ ಅವರು ನಮಗೆ ಸಂಕ್ಷಿಪ್ತವಾಗಿ ವಿವರಣೆಗಳನ್ನು ನೀಡಿದರು. ಇದು ಪರಿಸರ ಸ್ನೇಹಿ ಮತ್ತು ಖನಿಜ ಮುಕ್ತವಾಗಿರುವಂಥದ್ದು, ವಿಷರಹಿತವಾಗಿದೆ, ಬೆಲೆಯೂ ಕೂಡ ತುಂಬ ಕಡಿಮೆ ಮತ್ತು ಸೀಮಿತವಾಗಿದೆ. ಇದು ಮನೆಯ ವಾತಾವರಣಕ್ಕೆ ಪೂರಕವಾದಂತಹ ಒಂದು ಪೇಂಟ್ ಮತ್ತು ವಾಸನೆ ರಹಿತವಾಗಿರುವಂಥದ್ದು, ನೈಸರ್ಗಿಕ ಉಷ್ಣ ನಿರೋಧಕ, ಧೂಳು ನಿರೋಧಕ ಹಾಗೂ ನೀರಿನಿಂದ ಇದನ್ನು ತುಳಿಬಹುದು ಗೋಡೆಗಳನ್ನು ಈ ಪೇಂಟ್ ಮಾಡಿದ ಮೇಲೆ ಅಂತ ಹೇಳಿದರು. ಹಾಗೂ ಅದರಲ್ಲಿ ಫಂಗಸ್ ಮುಕ್ತ ಮತ್ತು ಬ್ಯಾಕ್ಟೀರಿಯಾ ಮುಕ್ತವಾಗಿರುವಂತಹ ಪೇಂಟ್ ಇದು. ಇದನ್ನು ಹೊಡೆದ್ರೆ, ಇದನ್ನು ಬಳಸಿದರೆ ಗೋಡೆಗ ಬಣ್ಣಗಳಿಗೆ ಯಾವುದೇ ಫಂಗಸ್ ಬರಲ್ಲ, ಬ್ಯಾಕ್ಟೀರಿಯಾ ಕೂಡ ಅಟ್ಯಾಕ್ ಮಾಡಲ್ಲ ಅಂತ ಹೇಳಿದರು. ಹಾಗೆ ಬಣ್ಣ ಹಚ್ಚುವವರ ಕೈಗೆ ಹಾಗೂ ಕಣ್ಣಿಗೆ ಯಾವುದೇ ಅಡ್ಡ ಪರಿಣಾಮವಿಲ್ಲ. ಅಂದರೆ ಪೇಂಟರ್ಸ್ಗಳಿರ್ತಾರಲ್ಲ, ಅವರಿಗೆ ಇತರೆ ಪೇಂಟ್ಗಳು ಬಳಸಿದವಾಗ ಕಣ್ಣುರಿ ಅಥವಾ ಉಸಿರಾಟ ತೊಂದರೆ ಉಂಟಾಗುತ್ತೆ ಅನ್ನೋ ಮಾತುಗಳಿವೆ. ಬಟ್ ಇದರಿಂದ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಇವೆಲ್ಲವೂ ನೈಸರ್ಗಿಕವಾಗಿರುವಂಥದ್ದು, ಅಂದರೆ ದೇಸಿ ಹಸುವಿನ ಸಗಣಿಯಿಂದ ತಯಾರಾಗಿರುವಂತಹ ಬಣ್ಣ ಅಂತ ತಿಳಿಸಿದರು. ಇದನ್ನು ನಾನು ಹೇಳೋದಕ್ಕಿಂತ ಅವ್ರ ಮುಖಾಂತರ ಅವರ ಬಾಯಲ್ಲಿ ನೀವು ಕೇಳೋದು ತುಂಬ ಉತ್ತಮ ಅನಿಸುತ್ತೆ. ಅದನ್ನು ನಮ್ಮ ಈಗ ಸಿಂಧೂರ ಪ್ರಾಕೃತಿಕ ಪೇಂಟ್ಸ್ ಅವರಿಂದನೇ ಈ ಮಾತನ್ನು ಕೇಳೋದು ನಾವು ಉತ್ತಮ ಅನಿಸುತ್ತಲ್ವ. ಅವರ ಪ್ರಾಡಕ್ಟ್ ಬಗ್ಗೆ ಅವರಿಗೆ ಹೆಚ್ಚಿನದಾದ ನಂಬಿಕೆ ಇರುತ್ತೆ. ಅವರು ಏನು ಹೇಳ್ತಾರೆ ಈ ಪ್ರಾಡಕ್ಟ್ ಬಗ್ಗೆ, ಈ ಪೇಂಟ್ಸ್ ಬಗ್ಗೆ ಏನು ಹೇಳ್ತಾರೆ, ಇದು ನಿಮಗೆ ಯಾಕೆ ಉಪಯುಕ್ತ, ಯಾಕೆ ನೀವು ಬಳಸಬೇಕು ಅನ್ನೋದನ್ನು ಅವ್ರು ತಿಳಿಸ್ಕೊಡ್ತಾರೆ. ಅದನ್ನು ನೋಡಿ ಬರೋಣ ಬನ್ನಿ.
ನಾವು ಈ ಒಂದು ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀವಿ, ಕೌಡಂಗ್ ಪೇಂಟ್ ಅಂತ ಹೇಳ್ಬಿಟ್ಟು. ಆಕಳ ಸಗಣಿಯಿಂದಲೇ ತಯಾರಿಸುವಂಥ ಒಂದು ಪೇಂಟ್ ಅಥವಾ ಗೋಡೆಗೆ ಹೊಡೆಯುವಂಥ ಬಣ್ಣ. ಇದು ಸುಮಾರು 4 ವರ್ಷ 5 ವರ್ಷ ಆಯಿತು, ಈಗಾಗಲೇ ಸ್ಟಾರ್ಟ್ ಆಗಿಬಿಟ್ಟು 4-5 ವರ್ಷ ಆಯಿತು. ಬೀದರ್ದಲ್ಲಿ ಇದನ್ನ ಮ್ಯಾನುಫ್ಯಾಕ್ಚರ್ ನಡೀತಾ ಇದೆ. ನಾವು ಈಗ ಕುಮಟಾದಲ್ಲಿ ಒಂದು ಶಾಪ್ ಮಾಡ್ತಾ ಇದ್ದೀವಿ, ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಮಾಡ್ತಾ ಇದ್ದೀವಿ.
ಈಗಾಗಲೇ ನಾನು ಉತ್ತರ ಕನ್ನಡದ ಡಿಸ್ಟ್ರಿಬ್ಯೂಷನ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸಹ ಕುಮಟಾದಲ್ಲಿ ಸಹ ಒಂದು ಶಾಪ್ ಮಾಡಿದ್ದೀವಿ. ನನ್ನ ಮಿತ್ರ ವಿನಾಯಕ್ ಈ ಒಂದು ಶಾಪ್ನ ನೋಡ್ಕೊಳ್ತಾನೆ. ನಮ್ಮದು ಈ ಪ್ರಾಕೃತಿಕ ಪೇಂಟ್, ಸಿಂಧೂರ ಪ್ರಾಕೃತಿಕ ಪೇಂಟ್ ಹೇಳ್ಬಿಟ್ಟು ನಾವು ನಮ್ಮ ಶಾಪಿಗೆ ಒಂದು ಹೆಸರಿಟ್ಟಿದ್ದೀವಿ. ಸಿಂಧೂರ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ದೇಶದ ಸೈನಿಕರು ಮೊನ್ನೆ ಅಷ್ಟೇ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನ ಬಗ್ಗು ಬಡಿದ ಒಂದು ನೆನಪಿಗಾಗಿ ನಾವೀಗ ಈಗೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ ನೆನಪು ನಮ್ಮ ಜೊತೆ ಯಾವಾಗಲೂ ಇರಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಈ ಹೆಸರನ್ನು ಚಾಯ್ಸ್ ಮಾಡ್ಕೊಂಡ್ವಿ ಅಂತ ನಾವು ನಮ್ಮ ಈ ಶಾಪು ನಾವು ಇರೋ ತನಕನೂ, ಈ ಶಾಪಲ್ಲಿ ಇರೋ ತನಕ ಅಥವಾ ಈ ನಮ್ಮ ಜೊತೆಗಿರೋ ತನಕ, ಈ ಬಿಸ್ನೆಸ್ ನಮ್ಮ ಜೊತೆಗಿರೋ ತನಕನೂ ಈ ಒಂದು ಯೋಚನೆ ನಮ್ಮ ಜೊತೆಗೆ ನೆನಪಿರ್ಬೇಕು. ನಮ್ಗೆ ನಾವು ಯಾರು ಕೇಳಿದ್ರು ಹೇಳಲಿಕ್ಕೆ ಒಂದು ನಮಗೊಂದು ನೆನಪಿರ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಹೆಸರನ್ನು ಚಾಯ್ಸ್ ಮಾಡ್ಕೊಂಡಿದ್ದೀವಿ, ಸಿಂಧೂರ ಪ್ರಾಕೃತಿಕ ಪೇಂಟ್ ಅಂತ ಹೇಳ್ಬಿಟ್ಟು. ಇದು ಗೋಮಾತೆಯ ಸಗಣಿಯಿಂದ ತಯಾರಾಗುವ ಒಂದು ಪೇಂಟ್ ಇದು. ನೀವು ನೋಡ್ಬೋದು. ಇದು ಸಹ ನಾವು ಈ ಗೋಡೆಗಳ ಬಣ್ಣ ಸಹ ಇದೇ ಪೇಂಟಿಂದ ತಯಾರಾಗಿರುವಂಥದ್ದು. ಇದು ಹೇಗಿದೆ ಅಂತಂದ್ರೆ ಒಂದು ಪರಿಸರ ಸ್ನೇಹಿಯಾಗಿದೆ. ಯಾವುದೇ ಕೆಮಿಕಲ್ ಇರುವುದಿಲ್ಲ ಈ ಬಣ್ಣಕ್ಕೆ, ಯಾವುದೇ ವಾಸನೆ ಇರುವುದಿಲ್ಲ. ಹಾಗೆ ಇದು ಒಂದೇನು ಅಂತಂದ್ರೆ, ನಾನು ನಿಮಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತಂದ್ರೆ ಈ ಬಣ್ಣನ ನಮ್ದು ಇಲ್ಲ, ನೀವು ನಿಮಗೆ ಇದೆಲ್ಲ ಆಮೇಲೆ ನೋಡ್ತೀರಾ ನೀವು. ಈ ಬಣ್ಣನ ನೀವು ಒಂದ್ಸಲವ ಹೊಸ ಮನೆಗೆ ಅಥವಾ ಹೊಸ ಮನೆಗೆ ಈ ಹೊಸದಾಗಿ ಕಟ್ತಿರ್ತೀರ ನೀವು, ಆ ಮನೆಗೆ ಫುಲ್ ಈ ಬಣ್ಣನೇ ನೀವು ಅಪ್ಲೈ ಮಾಡಿದ್ರಿ ಅಂತಂದ್ರೆ, ಅಂದ್ರೆ ಎಮಲ್ಷನ್ ಆಗಿರ್ಬೋದು, ಪ್ರೈಮರ್ ಆಗಿರ್ಬೋದು, ಅಥವಾ ಲ್ಯಾಂಬಿ ಆಗಿರ್ಬೋದು, ಇದೆಲ್ಲ ನಮ್ಮ ಹತ್ರ ಸಿಗ್ತಾ ಇದೆ. ಇದನ್ನೆಲ್ಲ ನೀವು ಅಪ್ಲೈ ಮಾಡಿದ್ರಿ ಅಂತಂದ್ರೆ 100% ಹೇಳ್ತಿದ್ದೀನಿ, ನಮ್ಮಲ್ಲಿ ಇಷ್ಟು ಬಿಸಿಲು ಇರ್ತದಲ್ಲ, ಹೊರಗಡೆ ಒಂದು 30-35, ಉದಾಹರಣೆಗೆ ಒಂದು 30-35 ಡಿಗ್ರಿ ಸೆಲ್ಸಿಯಸ್ ಇತ್ತು ಅಂತಂದ್ರೆ ಒಳಗಡೆ 25-28 ತನಕ ಬರ್ತದಂತ. ಅಂದ್ರೆ ಕನಿಷ್ಠ ಒಂದು 7ರಿಂದ 8% ಒಳಗಡೆ ಕೂಲ್ ಆಗಿರ್ತದಂತ. ಕಡಿಮೆ ಯಾವುದು ಅಂತಂದ್ರೆ ಕೆಮಿಕಲ್ ಪೇಂಟ್ ಅಪ್ಲೈ ಮಾಡಿದಾಗ ಹೆಂಗಾಗಿರ್ತದೆ ಅಂತ ತುಂಬಾ ಸ್ಮೆಲ್ ಇರ್ತದೆ. ಒಂದು ವಾರ ಹೋದ್ರು, ಒಂದು ವಾರ ಇದ್ರೂ ಆ ಸ್ಮೆಲ್ ಹೋಗಿರೋದಿಲ್ಲ, ಆ ಮನೆಯಲ್ಲಿರುವ ಸ್ಮೆಲ್ ಹೋಗಿರೋದಿಲ್ಲ. ಆದ್ರೆ ಈ ಪೇಂಟು ನಮ್ದು ಏನಿದೆ ಅಂತಂದ್ರೆ, ಈ ಒಂದು ಪ್ರಾಕೃತಿಕ ಪೇಂಟ್ ಏನಿದೆಯಲ್ಲ, ಈ ಪೇಂಟ್ ನಾವು ಅಪ್ಲೈ ಮಾಡಿದ್ವಿ ಅಂತಂದ್ರೆ ನಿಮ್ಮ ಪಕ್ಕದಲ್ಲೂ ಸಹ, ಇಲ್ಲಿಂದ ಪಕ್ಕದ ರೂಮ್ಗೂ ಅದ್ರ ಸ್ಮೆಲ್ ಬರುದಿಲ್ಲ. ನಾನು ಅಂದ್ರೆ ಈಗಾಗಲೇ ನಾವೀಗ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾ ಜನ ಪೇಂಟರ್ಸ್ ಮಾತಾಡ್ಸಿದ್ವಿ. ಅವ್ರು ಒಂದಷ್ಟು ಜನ ತುಂಬಾ ಜನ ಹೇಳ್ತಾರೆ ಏನಂದ್ರೆ ಕಣ್ಣು ಉರಿ ಇರ್ತದೆ ನಮ್ಗೆ, ಆ ಪೇಂಟ್ ಮಾಡುವಾಗ ಕಣ್ಣು ಉರಿ ಇರ್ತದೆ, ಆ ಪೇಂಟ್ ಅಪ್ಲೈ ಮಾಡುವಾಗ ಸ್ವಲ್ಪ ಒಂದು ಈ ಬ್ರೀತಿಂಗ್ ಸಮಸ್ಯೆನೂ ಆಗಿದ್ದುಂಟು ಅಂತ ಹೇಳ್ತಾರೆ. ಆದ್ರೆ ಇದು ನಮ್ಮ ಎಲ್ಲ ಪೇಂಟರ್ಸ್ಗೂ ಇದರಿಂದ ಒಂದೇ ಒಂಥರ ನಿಮ್ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಆರಾಮಾಗಿ ಮಾಡ್ಬೋದು, ಅಂದ್ರೆ ಆರಾಮಾಗಿ ಅಪ್ಲೈ ಮಾಡ್ಬೋದು. ನಿಮ್ಗೆ ಅಕಸ್ಮಾತ್ ಕಣ್ಣಿಗೆ ಬಿತ್ತು, ಅಕಸ್ಮಾತ್ ಇನ್ನೊಂದೇನೋ ಅಂತ ಬಾಯಿಗೆ ಹೋಯ್ತು ಅಂತಂದ್ರೆ ಏನೂ ಸಮಸ್ಯೆ ಇಲ್ಲ ಈ ಪೇಂಟಿಂದ. ಹಾಗೆ ಇದು ಫಂಗಸ್ ಮುಕ್ತವಾಗಿದೆ ಅಂತ, ಮತ್ತೆ ಬ್ಯಾಕ್ಟೀರಿಯಾ ಮುಕ್ತವಾಗಿರುವಂತ ಒಂದು ಪೇಂಟ್ ಇದು. ಅದ್ರ ಜೊತೆಗೆ ಏನಂತಂದ್ರೆ ಇದನ್ನ ನೀವು ಇನ್ನೊಂದು ಹೇಳ್ಬೇಕಂದ್ರೆ ಕವರೇಜ್, ಎಲ್ಲರಿಗೂ ಮೇನ್ ಬೇಕಾಗಿರೋ ಕವರೇಜ್ ಕೇಳ್ತಾರೆ, ಎಷ್ಟು ಕವರೇಜ್ ಇದೆ ಹೇಗೆ ಅಂತ ಹೇಳ್ಬಿಟ್ಟು.
ನೀವು ಪ್ರೈಮರ್ ಆಗಿರ್ಬೋದು, ಎಮಲ್ಷನ್ ಆಗಿರ್ಬೋದು, 120ರಿಂದ 180 ಸ್ಕ್ವೇರ್ ಫುಟ್ ಕವರೇಜ್ ಇದೆ ಅಂತ. ಅಷ್ಟು ಒಳ್ಳೆ ಪೇಂಟ್ ಇದು. ನಿಮಗೆ ಈಗ the best paint ಅಂತ ಯಾವ್ದು ಹೇಳ್ತೀರಲ್ಲ, ಅದಕ್ಕೆ ನೀವು ಹೋಲಿಕೆ ಮಾಡ್ಬೋದು ಅಂತ ನಾವು ಅಷ್ಟಂತೂ ಗ್ಯಾರಂಟಿ ಕೊಡ್ತಿದ್ದೀವಿ. ನಮ್ಮ ವಿನಂತಿ ಏನು ಅಂತಂದ್ರೆ, ನೀವು ನಾವು ಹೇಳಿದೆ ಕೇಳಿಬಿಟ್ಟು ಏನೋ ಅಪ್ಲೈ ಮಾಡಬೇಕು ಅಂತ ಏನು ಕೇಳ್ತಿಲ್ಲ ನಾವು. ನೀವು ಒಂದ್ಸಲ ತೊಗೊಂಡೋಗಿ, 1 ಲೀಟರ್ ತೊಗೊಂಡೋಗಿ, 2 ಲೀಟರ್ ತೊಗೊಂಡೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಅಂತ ನಾನು ಕೆಲವು ಎಲ್ಲರಿಗೂ ಕೇಳಿ ಮನವಿ ಮಾಡ್ತಿರೋದೆಯಾ, 1 ಅಥವಾ 2 ಲೀಟರ್ ತೊಗೊಂಡೋಗಿ ಒಂದು ಇದು ಮಾಡಿ ಚೆಕ್ ಮಾಡಿ ಆದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ತೊಗೊಳ್ಳಿ ಅಂತ. ಅದಕ್ಕೆ ಕೆಲವು ಹೊಸದಾಗಿ ಬಿಸ್ನೆಸ್ ಮಾಡ್ತಿದ್ದೀವಿ, ಹೊಸದಾಗಿ ಒಂದು ಯೋಜನೆ ಹಾಕೊಂಡ್ಬಿಟ್ಟು ಇದು ಗೋಮಾತೆ ಉಳಿಸ್ಬೇಕು ಅಥವಾ ಆಕಳ ರಕ್ಷಣೆ ಆಗಬೇಕು ಅನ್ನೋ ಉದ್ದೇಶನೂ ಇಟ್ಕೊಂಡ್ಬಿಟ್ಟು ನಾವು ಮತ್ತೆ ಸಮಾಜದಲ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಇಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ವರ್ಕ್ ಈಗಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಬೇಕು, ಎಲ್ಲ ಕುಮಟಾ ಜನತೆಯ ಒಂದು ಸಹಕಾರ. ಕುಮಟಾ ಜನತೆಯಲ್ಲಿ ಯಾರ ಉತ್ತರ ಕನ್ನಡದಾದ್ಯಂತನೂ ಇದಕ್ಕೆ ಡೀಲರ್ಶಿಪ್ಗೆ ಈಗಾಗಲೇ ಅವಕಾಶ ಇದೆ. ಉತ್ತರ ಕನ್ನಡದ ಯಾರು ಬೇಕಾದರೂ, ಹೊನ್ನಾವರ ಆಗಿರ್ಬೋದು, ಭಟ್ಕಳ ಆಗಿರ್ಬೋದು, ಸಿದ್ದಾಪುರ, ಸಿರ್ಸಿ, ನಿಮ್ಗೆ ಯಾರಿಗಾದ್ರೂ ಈ ಒಂದು ಡಿಸ್ಟ್ರಿಬ್ಯೂಟ್ ಪಾಯಿಂಟ್ ತೊಗೊಳ್ತೀರಾ ಅಂತಂದರೆ ಅವಕಾಶ ನೀವು ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ ಅಂತಂದರೆ ದಯವಿಟ್ಟು ಫೋನ್ ಮಾಡಿ, ನಮ್ಮ ಜೊತೆ ಇದು ಮಾಡಿ, ನಮಗೆ ಅಲ್ಲಿ ಇದು ಡಿಸ್ಟ್ರಿಬ್ಯೂಟ್ ಪಾಯಿಂಟನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ. ಒಂದು ಗೋ ರಕ್ಷಣೆ ಆಗ್ತದೆ ಇದರಿಂದ, ಮೇನ್ ಉದ್ದೇಶನೂ ಗೋ ರಕ್ಷಣೆ ಆಗೇ ಆಗ್ತದೆ. ನಿಮಗೆ ವಿಚಾರ ಹೇಳಬೇಕು ಅದು ಯಾಕಂತಂದರೆ, ಈ ಪೇಂಟ್ ರೆಡಿ ಮಾಡಬೇಕು ಅಂತಂದರೆ 1 kg ಸಗಣಿಗೆ 5 ರೂಪಾಯಿಯೋ 6 ರೂಪಾಯಿಯೋ ಕೊಟ್ಟು ತಗೊಳ್ತಿದ್ದಾರೆ ಈಗಾಗಲೇ ನಮ್ಮ ಕಡೆಯಿಂದ, ನಮ್ಮ ಇವರಿಂದ ತಗೊಳ್ತಿದ್ದಾರೆ. ಸೊ ಹಾಗೆ ಮಾಡೋದ್ರಿಂದ ನಾವು ಗೋನ ರಕ್ಷಣೆ ಮಾಡ್ದಂಗೆ ಆಗ್ತದೆ. ಇದರಿಂದ ಗೋವಿಂದ ಸಗಣಿಯಿಂದನೇ ತಯಾರಾಗುವಂಥ ಪೇಂಟ್ ಆಗಿದ್ದು ತಮ್ಮೆಲ್ಲರಿಗೂ ನಮಗೊಂದು ಅವಕಾಶ ಕೊಡಿ, ಜೊತೆಗೆ ನೀವು ಬೆಳೆಸ್ಲಿಕ್ಕೊಂದು ನೀವೆಲ್ಲ ಸ್ಫೂರ್ತಿಯಾಗಿ ಅಂತ ಹೇಳ್ತಾ ಧನ್ಯವಾದಗಳು. ನೀವೆಲ್ಲರೂ ಬರಬೇಕು, ಬಂದು ನಮಗೆಲ್ಲ ಆಶೀರ್ವಾದ ಮಾಡಿ, ಬಂದು ನೋಡಿ. ಏನಾದರೂ ಚಿಕ್ಕ ಚಿಕ್ಕ ನೀವು 1 ಲೀಟ್ರಿಂದನೂ 4 ಲೀಟ್ರು, 10 ಲೀಟ್ರು, 15 ಲೀಟ್ರ್, 20 ಲೀಟ್ರ್ ತನಕ ನಾವು ಕೊಡ್ತಿದ್ದೀವಿ. ನಮ್ಮಲ್ಲಿ ಲ್ಯಾಂಗಿ ಸಹ ಇದೆ, ವಾಲ್ಕೇರ್ ಪುಟ್ಟಿ ಅಂತ ಹೇಳ್ತಾರಲ್ಲ ಅದು ಸಹ ಇದೆ. ಎಲ್ಲ ರೀತಿಯಲ್ಲೂ ಪೇಂಟ್ ನಾವು ಕೊಡ್ತೀವಿ, ಎಲ್ಲ ಕಲರಲ್ಲೂ ಕೊಡ್ತೀವಿ. ನಿಮ್ಗೆ ಯಾವ ಕಲರ್ ಬೇಕೋ ಕೊಡ್ತೀವಿ, ನಮ್ಮಲ್ಲೇ ರೆಡಿ ಆಗ್ತದೆ, ಇಲ್ಲಿ ಮಷಿನ್ ಸಹ ಇದೆ. ಬಂದು ಒಂದ್ಸಲ ವಿಸಿಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಾಯಕ್ ಬನ್ಕರ್. ನಾನು ಹೇಳೋದೇನೆಂದರೆ, ಇವ್ರು ಹೇಳಿದಾಗೆ ಇದು ಗೋಮಾತೆ ಉಳಿಸಲು ನಾವೊಂದು ಕೈ ಜೋಡಿಸ್ತಿದ್ದೇವೆ. ಈಗ ನಾವು ಇದು ಮಾಡ್ತಿರೋದು ಉದ್ದೇಶ ಏನಂತಂದರೆ, ಇದು ನಮ್ಮ ಪೀಳಿಗೆ ಈಗಲೇ ಇಷ್ಟೆಲ್ಲ ಆಗ್ತಿದೆ, ಗೋವಿನ ಬಗ್ಗೆ ಸುಮಾರಷ್ಟು ಕೇಳ್ತಿದ್ದೀರ ನೀವು. ಈಗ ನಾವು ಇದನ್ನು ಸ್ಟಾರ್ಟ್ ಮಾಡ್ತಿರೋದು ಉದ್ದೇಶ ಅಂತಂದ್ರೆ ಅದೇ, ಗೋವನ್ನು ಜಾಸ್ತಿಯಾಗಿ ನಾವು ಕಾಪಾಡ್ಕೊಂಡು ಹೋಗ್ಬೇಕು, ಮತ್ತು ಅದ್ರ ಸೆಗಣಿಯಿಂದನೇ ಇದು ರೆಡಿ ಆಗೋದು. ಇಷ್ಟೆಲ್ಲ ಇದಾದ್ಮೇಲೆ ಇನ್ಮೇಲೆ ಜನ ಜಾಸ್ತಿ ಅದನ್ನು ಗೋವನ್ನು ಸಾಕಿಸ್ತಾರೆ. ಮತ್ತು ನಮಗೆಲ್ಲ ಈಗ ಮನೆಗೆ ಒಂದು ಒಬ್ಬರು ಮೊದಲೆಲ್ಲ ಹಳೆ ಕಾಲದಲ್ಲಿ ಏನಿತ್ತು, ಸಗಣಿಯಿಂದೆಲ್ಲ ಸಾರಿಸ್ತಿದ್ರು. ಈಗೆಲ್ಲ ಏನಾಗಿದೆ ಅಂದರೆ ಟೈಲ್ಸು, ನಿಮ್ಮದು ಬ್ಲಾಕು ಇಂಥವೆಲ್ಲ ಬಂದದ ಅಂದಮೇಲೆ ಸಾರಿಸೋದೇ ಬಂದಾಗ್ಬಿಟ್ಟಿದೆ. ಸೊ ಇದರಿಂದ ಒಂದು 100%ಅಲ್ಲಿ ಒಂದು 30-40% ನಿಮಗೆ ಮನೆಯಲ್ಲಿ ಎಲ್ಲಾದರೂ ಒಂದು ಗೋವಿಂದು ಸಗಣಿಯಿಂದ ಆಗಿರೋದು ಒಂದು ಅಂಶ ಇರ್ತದೆ. ನೀವು ಅದನ್ನು ಒಂದು ನೆಗೆಟಿವ್ ಎನರ್ಜಿಗಾಗಲಿ ಯಾವುದಕ್ಕಾದ್ರೂ ಏನಾದ್ರು ಒಂದು ನಿಮಗೆ ಅನುಕೂಲ ಆಗ್ಬೋದು. ಮತ್ತು ಪಾಸಿಟಿವ್ ಎನರ್ಜಿ ಮೇನ್ ಇದರಲ್ಲೂ ಇದೆ. ಮತ್ತು ಗೋವಿನ ಮೇಲೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಥರದಿಂದನೂ ನಮ್ಗೆ ಉಪಯೋಗ. ಅದಕ್ಕೋಸ್ಕರನೇ ನಾವೊಂದು ಇದು ಹೊಸದಾಗಿ ಒಂದು ಟ್ರೈ ಮಾಡ್ತಿದ್ದೀವಿ. ನಿಮ್ದೆಲ್ಲ ಸಹಕಾರ ಇರಲಿ. ಮತ್ತು ಅದರಲ್ಲಿ ನಮ್ಮದು ಆರ್ಟ್ ಆಫ್ ಲಿವಿಂಗ್ ಅವ್ರ ಜೊತೆ ಟೈ ಅಪ್ ಇದ್ದೀವಿ ನಾವು. ಅವರಿಂದ ನಮಗೆ ವಾಲ್ ಕೇರ್ ಪುಟ್ಟಿ ಅಂದ್ಕೊಂಡು ಬರ್ತಾ ಇದೆ, ಅದು 40 kg ಬ್ಯಾಗಲ್ಲಿ ಬರ್ತಾ ಇದೆ. ಅದು ತುಂಬ ಚೆನ್ನಾಗಿದೆ. ಅದು ಅವ್ರು ನಮಗೆ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ನಮ್ಗೆ ಆರ್ಟ್ ಆಫ್ ಲಿವಿಂಗ್ನವರು ಸಪೋರ್ಟಿವ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ನಿಮ್ಮನ್ನ ನಿಮ್ಮದೆಲ್ಲ ನಮಗೆ ಸಪೋರ್ಟ್ ಇರಲಿ ಅಂತ ನಾವು ಕೇಳ್ತೀವಿ. ಮತ್ತೇನಂತಂದರೆ ಇದು ಟೆಸ್ಟೆಡ್. ನೀವು ಬೇಕಾದರೆ ಯಾವ್ದಾದ್ರು ಬಿಲ್ಡಿಂಗ್ ಕೊಟ್ಟಾಗ ನನಗೆ ಇದ್ರ ಮೇಲೆ ಡೌಟ್ ಇದೆ ಅಂತ ಏನಾದರೂ ಇದ್ದಾಗ ನಮ್ದು ಇದು ಒಂದು ನಮ್ಮದು ಗಾಜಿಯಾಬಾದಿಂದ ಟೆಸ್ಟೆಡ್ ಇದೆ. ನೀವು ಅದ್ರಲ್ಲಿ ಟೆಸ್ಟ್ ಮಾಡಿಕೊಂಡೇ ಬೇಕಾದರೆ ಮನೆಗೆ ಅಪ್ಲೈ ಮಾಡ್ತೀರ ಅಂತಂದರೆ ಮಾಡ್ಬೋದು. ISI certified company ನಮ್ಮದು. ಅದಕ್ಕೋಸ್ಕರ ನಿಮ್ಮದೆಲ್ಲ ಸಹಕಾರ ಇರಲಿ ಅಂತ ನಾವು ಕೇಳ್ಕೊಳ್ತೀವಿ. ಧನ್ಯವಾದ.
ಸಿಂಧೂರ ಪ್ರಾಕೃತಿಕ ಪೇಂಟ್, ಗೋಮಾತೆ ಉಳಿಸಲು ಕೈಜೋಡಿಸಿ. ದೇಸಿ ಹಸುವಿನ ಸಗಣಿಯಿಂದ ತಯಾರಾಗುವ ಬಣ್ಣ ಇದಾಗಿದ್ದು ಇದರ ಉಪಯೋಗಗಳು ಹೀಗಿವೆ. ಪರಿಸರ ಸ್ನೇಹಿ ಮತ್ತು ಖನಿಜ ಮುಕ್ತ, ವಿಷರಹಿತ, ಬೆಲೆಯು ಸೀಮಿತ. ಕವರೇಜ್ 120ರಿಂದ 180 ಸ್ಕ್ವೇರ್ ಫೀಟ್ 1 ಲೀಟರ್. ಮನೆ ವಾತಾವರಣಕ್ಕೆ ಪೂರಕ, ವಾಸನೆ ರಹಿತ. ಬಣ್ಣ ಹಚ್ಚುವವರ ಕೈ ಹಾಗೂ ಕಣ್ಣಿಗೆ ಅಡ್ಡ ಪರಿಣಾಮವಿಲ್ಲ. ಫಂಗಸ್ ಮುಕ್ತ ಮತ್ತು ಬ್ಯಾಕ್ಟೀರಿಯಾ ಮುಕ್ತ. ಎಲ್ಲ ಬಣ್ಣದಲ್ಲಿಯೂ ಸಿಂಧೂರ ಪ್ರಾಕೃತಿಕ ಪೇಂಟ್ ಲಭ್ಯ. ಇದು ದೇಸಿಯ ಹಸುವಿನ ಸಗಣಿಯಿಂದ ತಯಾರಾಗುವುದರಿಂದ ಗೋವಿನ ರಕ್ಷಣೆ ಕೂಡ ಮಾಡಿದಂತಾಗುತ್ತೆ. ಇಂದೇ ಭೇಟಿ ಕೊಡಿ ಸಿಂಧೂರ್ ಪ್ರಾಕೃತಿಕ ಪೇಂಟ್, ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ, ಭಂಡಾರ್ಕರ್ ಆಟೋಮೊಬೈಲ್ ಎದುರುಗಡೆ, ಕುಮಟಾ. ಮೊಬೈಲ್ ಸಂಖ್ಯೆ 8660961210 ಅಥವಾ 9591887944 ಅಥವಾ 9731695205ಗೆ ಸಂಪರ್ಕಿಸಿ. ನೈಸರ್ಗಿಕ ಉಷ್ಣ ನಿರೋಧಕ, ಧೂಳು ನಿರೋಧಕ, ನೀರಿನಿಂದ ತೊಳೆಯಬಹುದು.